ಹಾಯ್, ಹಲೋ, ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ ನಮ್ಮ AGRI BRAND YouTube channel ಪ್ರಕಾರ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಎಲ್ಲರೂ ಕೇಳ್ತಾ ಇದ್ರು, ಏನಪ್ಪಾ ಅಂದ್ರ ಮೆಕ್ಕೆಜೋಳ ಬೆಳೆಗೆ ಯಾವ ಹೊತ್ನಾಗ ಯಾವ ಗೊಬ್ಬರ ಕೊಡಬೇಕು, ಯಾವ ಹೊತ್ನಾಗ ಅಂದ್ರ ಬಿತ್ತನೆ ಮಾಡುವಾಗ ಯಾವ್ದು ಕೊಡಬೇಕು, ಬಿತ್ತನೆ ಆಗಿ ಹದಿನೈದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದು ದಿವಸ ಯಾವ್ದು ಕೊಡಬೇಕು, ಆ ನಂತರ ಅದು ತೆನೆ ಬರುವ ಹೊತ್ನಾಗ ಯಾವ ಗೊಬ್ಬರ ಕೊಡ್ಬೇಕಂತ ಭಾಳಷ್ಟು ರೈತರು ಕೇಳ್ತಿದ್ರು. ನೀವು ಏನೇ ಮಾಡ್ರಿ, ಒಟ್ಟು ನೀವು ಸರಿಯಾದ ಗೊಬ್ಬರ ಸರಿಯಾದ ನಿರ್ವಹಣೆ ಮಾಡ್ಕೊಂಡ್ರೆ ಒಂದು ಒಳ್ಳೆ ಬೆಳೆ ಸಿಕ್ಕ ಸಿಗುತ್ತೆ. ಇದಕ್ಕೆ ಒಂದ ಒಂದ್ ಹತ್ರ ಗೋವಿನ ಜೋಳ ಅಂತಾರ, ಒಂದ್ ಹತ್ರ ಮೆಕ್ಕೆಜೋಳ ಅಂತನ ನಾವು ಕರಿತೀವಿ. ರೈತರು ಈ ತರ ರಂಟಿ ಸಾಲು ಹೊಡಿತಾರ, ಈ ತರ ಕಾಳು ಹಾಕ್ತಾರ, ಇದರ ಸಾಲಲ್ಲಿ ಗೊಬ್ಬರ ಹೋಗ್ತಾರ. ಈ ಗೊಬ್ಬರ ಯಾವ್ಯಾವ ಮಾಹಿತಿ ಬೇಕನ್ನೋದು ನಾನು ನಿಮ್ಗೆ ಹೇಳೋದ್ಕಿಂತ ಮುಂಚೆ ನಮ್ಮ AGRI BRAND YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮಾತ್ರ ಬರಿಬ್ಯಾಡ್ರಿ. ಯಾಕಂದ್ರೆ ಇದು ಇನ್ನೊಬ್ಬ ರೈತನಿಗೆ ಅನುಕೂಲ ಆಗ್ಬಹುದು ಅನ್ನೋದ ಒಂದು ದೃಷ್ಟಿಯಿಂದ ನಾನು ಈ ಗೊಬ್ಬರ ನಿರ್ವಹಣೆ ನಾನು ನಿಮ್ಗೆ ಹೇಳಕತ್ತೀನಿ. ಗೊಬ್ಬರ ಏನಪ್ಪ ಅಂತಂದ್ರ ಮೂಲ ಗೊಬ್ಬರವಾಗಿ ಒಂದು ಎಕರೆಗೆ ಒಂದು ಚೀಲ ಡಿ ಎ ಪಿ, ಒಂದು ಚೀಲ ಐವತ್ತು ಕೆ ಜಿ ಪೊಟ್ಯಾಶ್, ಐದು ಕೆ ಜಿ ಜಿಂಕನ್ನು ಕೊಡಬೇಕು. ಇಲ್ಲಪ್ಪ ಅದು ಇಲ್ಲ ಅಂದ್ರೆ ಹದಿನೆಂಟು ಇಪ್ಪತ್ತಾರು ಇಪ್ಪತ್ತಾರು ಕಾಂಪ್ಲೆಕ್ಸ್ ಕೊಡ್ಬೋದು ರೀ. ಇಲ್ಲ ಅದ್ರ ಜೊತೆಗೆ ಐದು ಕೆ ಜಿ ಜಿಂಕ್ ಕೊಡ್ಬೋದು. ಏ ಅದು ಇಲ್ಲಪ್ಪ ಅಂದ್ರೆ ಇಪ್ಪತ್ತು ಜೀರೋ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಬರುತ್ತೆ, ಆ ಗೊಬ್ಬರನಾದರೂ ನೀವು ಮೂಲ ಗೊಬ್ಬರವಾಗಿ ಕೊಡ್ಬೋದು. ಈ ಇದರಲ್ಲಿ ಏನಾಗುತ್ತೆ ಅಂದ್ರೆ ಈ ಗೊಬ್ಬರ ಕೊಡೋದು, ಮೂಲ ಗೊಬ್ಬರ ಕೊಡೋದ್ರಿಂದ ಒಳ್ಳೆ ನಮ್ಗೆ ದಡ್ಸಾಗಿ ಇದು ಸಿಗುತ್ತೆ. ನಾವು ಯಾಕೆ ಇವನ್ನೆಲ್ಲ ಕಾಮ್ ಇದನ್ನ ಮಾಡ್ಬೇಕಂದ್ರೆ ಜಿಂಕ್ ಯಾಕೆ ಕೊಡಬೇಕು ಅಂದ್ರೆ ಜಿಂಕ್ ಸಲ್ಫೇಟ್ ಯಾವ್ದು ಉದ್ದೇಶ ಏನಪ್ಪ ಅಂತಂದ್ರೆ ಅದು ಹುಟ್ಟುವಾಗ ಅದು ಹಳದಿಯಾಗಿ ಒಂದು ದೊಡ್ಡಸಾಗಿ ಬರೋದಿಲ್ಲ. ಆ ಇದಕ್ಕೆ ನಾವು ಲಘು ಪೋಷಕಾಂಶಗಳಾಗಿ ನಾವು ಜಿಂಕ್ ಸಲ್ಫೇಟ್ ಕೊಡಬೇಕು. ಅದರಲ್ಲೇ ನಾವು ಆಲ್ರೆಡಿ ಏನು ಕೊಡ್ತೀವಿ, ಡೈತ್ರಿ ಡೈ ಪ ಡಿ ಎ ಪಿ ಕೊಡೋದ್ರಿಂದ ಅಲ್ಲಿ ನಮಗೆ ಸಾರಜನಕ ರಂಜಕ ಇದ್ದೇ ಇರುತ್ತೆ. ಅಂದ್ರೆ ನಾನು ಇನ್ನೊಂದು ಬೇಕಾಗುತ್ತೆ, ಅದು ಮೂರು ನಮ್ಮಲ್ಲಿ ಗೊತ್ತಿರೋ ಮಟ್ಟಿಗೆ ಅಂದ್ರೆ ಸಾರಜನಕ ರಂಜಕ ಮತ್ತು ಪೊಟ್ಯಾಶು ಮೂರು ಪ್ರಧಾನ ಪೋಷಕಾಂಶಗಳು. ಆ ಮೂರು ಪೋಷಕಾಂಶಗಳು ಹಾಕೋದ್ರಿಂದ ನಮ್ಗೆ ಯಾವುದೇ ರೀತಿ ಸಂಬಂಧ ಇಲ್ಲ. ನಾನು ಮೂರು ಹೇಳ್ಕೊತ ಬಂದೆ, ಅದು ಇಲ್ಲ ಅಂದ್ರೆ ಇದು, ಇದಿಲ್ಲ ಅಂದ್ರೆ ಅದು, ಇಲ್ಲ ಅಂದ್ರೆ ಯಾಕೆ ಅಂದ್ರೆ ಅದ್ರ ಹದಿನೆಂಟು ಇಪ್ಪತ್ತಾರು ಇಪ್ಪತ್ತಾರರಲ್ಲಿ ಸಾರಜನಕ ರಂಜಕ ಪೊಟ್ಯಾಶ್ ಇರುತ್ತೆ, ಜೊತೆಗೆ ನಾವು ಜಿಂಕ್ ಸಲ್ಫೇಟ್ ಕೊಟ್ಕೊತ ಹೋಗ್ತೀವಿ. ಹಿಂಗೆ ಜೀರೋ ಜೀರೋ ಇಪ್ಪತ್ತ ಹದಿಮೂರು ಕೂಡ ಅಲ್ಲಿ ಫಾಸ್ಫರಸ್ ಇದಿರುತ್ತೆ. ಹಿಂಗಾಗಿ ಇವನ್ನ ಮೂಲ ಗೊಬ್ಬರ ಕೊಡಬೇಕು. ಮತ್ತು ಇಪ್ಪತ್ತೊಂದು ದಿವಸ ನಂತರ ನಾವೇನು ಮಾಡ್ತೀವಿ, ಇದನ್ನು ಈ ಥರ ಬೀಜ ಹಾಕಿರ್ತಾರೆ, ಬೀಜ ಹಾಕಿ ನಾವು ಸಾಫ್ ಮಾಡ್ತೀವಿ. ಸಾಫ್ ಮಾಡಿದ ಹುಟ್ಟುತ್ತೆ, ಹುಟ್ಟಿಂದ ನಾವೇನು ಮಾಡ್ತೀವಿ, ಒಂದು ಸರಿ ಕಳೆ ನಿರ್ವಹಣೆಗೆ ನಾವು ಇದನ್ನ ಮಾಡ್ಕೊತೀವಲ್ಲ, ಆ ಸಂದರ್ಭದಲ್ಲಿ ಅದಕ್ಕೆ ನಾವು ಮೇಲ್ಗೊಬ್ಬರವಾಗಿ ಒಂದು ಚೀಲ ಯೂರಿಯಾ, ಯೂರಿಯಾ ಜೊತೆಗೆ ಹ್ಯೂಮಿಕ್ ಆಸಿಡ್ ಕೊಡಬೇಕು. ಕೊಟ್ಟು ಮತ್ತು ಬೋದೇರಿಸಿ ಚೆನ್ನಾಗಿ ನೀರು ಕಟ್ಟಿ ನಾವು ನಿರ್ವಹಣೆ ಮಾಡೋದ್ರಿಂದ ಒಂದು ಒಳ್ಳೆ ಇದು ಸಿಗುತ್ತೆ. ಅದು ಮತ್ತೆ ಯಾವಾಗ ಅಂದ್ರೆ ಕೆಲವು ಕಡೆ ಕೂಸಿಡುತ್ತಾ ಅಂತಾರೆ, ಕೆಲವು ಕಡೆ ಬಗಲಿಡುತ್ತಾ ಅಂತಾರೆ, ಕೆಲವು ಕಡೆ ತೆನೆ ಇಡುತ್ತಾ ಅಂತಾರೆ.
ಹ್ಯೂಮಿಕ್ ಆಸಿಡ್
ಆ ಸಂದರ್ಭದಲ್ಲಿ ನಾವು ಇದು ಕೊಡ್ಬೇಕು ಹ್ಯೂಮಿಕ್ ಆಸಿಡ್. ಅದಕ್ಕಿಂತ ಮುಂಚೆ ಹ್ಯೂಮಿಕ್ ಆಸಿಡ್ ಹ್ಯೂಮಿಕ್ ಆಸಿಡ್ ಕೊಡೋದು ಏನು ಉದ್ದೇಶ ಏನಪ್ಪ ಅಂದ್ರೆ, ನಾವು ಡಿ ಎ ಪಿ ಹಾಕ್ಬಿಟ್ಟಿರ್ತೀವಿ. ಡಿ ಎ ಪಿಯಲ್ಲಿ ಅದು ಫಾಸ್ಫರಸ್ ಇರುತ್ತಲ್ಲ, ಅದು ಒಂದು ಫಿಫ್ಟಿ ಪರ್ಸೆಂಟ್ ಏನಾಗ್ಬಿಡುತ್ತೆ, ಬೆಳೆ ತೊಗೊಂಡಿರುತ್ತೆ. ಆ ಬೆಳೆ ಇನ್ನೂ ಫಿಫ್ಟಿ ಪರ್ಸೆಂಟ್ ಏನು ಮಾಡುತ್ತೆ, ಅದು ನಿದ್ರಾವಸ್ಥೆ ಅಂದ್ರೆ ಭೂಮಿಯಲ್ಲೇ ಗಟ್ಟಿಯಾಗಿ ಉಳಿದು ಬಿಡುತ್ತೆ.
ಮಣ್ಣೊಳಗನ
ಅದನ್ನು ನಾವು ಗೊಬ್ಬರ ಕನ್ವರ್ಟ್ ಮಾಡ್ಬೇಕಂದ್ರೆ ಅದನ್ನು ನಮ್ಗೆ ಅದು ಜೆಲ್ ರೂಪದಲ್ಲೇ ಸಿಗುತ್ತೆ ಹ್ಯೂಮಿಕ್ ಆಸಿಡ್, ಅದು ಪೌಡ್ರ್ ರೂಪದಲ್ಲಿ ಸಿಗುತ್ತೆ. ನಾವು ಎರಡನೇ ಸರಿ ಅಂದ್ರೆ ಇಪ್ಪತ್ತೊಂದು ದಿವ್ಸಕ್ಕೆ ನಾವು ಕೊಡಬೇಕಲ್ಲ, ಆ ಸಂದರ್ಭ ಯೂರಿಯಾದ ಮಿಕ್ಸ್ ಮಾಡಿ ಕೊಡೋ ಕೊಟ್ವಿ ಅಂದ್ರೆ ಅದು ಏನು ಮಾಡುತ್ತೆ, ಬೇರು ಮುಖಾಂತರನೂ ಹೋಗುತ್ತೆ, ಸ್ಪ್ರೇ ಮಾಡಿದ್ರೆ ಎಲೆ ಮುಖಾಂತರ ಹೋಗುತ್ತೆ. ಟೊಟಲಿ ನಾವು ಅದು ಏನು ಮಾಡುತ್ತಪ್ಪ ಅಂದ್ರೆ ನಮ್ದು ಗಟ್ಟಿಯಾದ ಅದು ಫಾಸ್ಫರಸ್ ಏನಿರುತ್ತೆ ಅದನ್ನು ಅದು ಬೆಳೆಗೆ ತಗೊಂಡು ಒಳ್ಳೆ ಬೆಳೆಯಾಗಿ ಸಿಗುತ್ತೆ. ಅದಕ್ಕೆ ಹ್ಯೂಮಿಕ್ ಆಸಿಡ್ ಹಾಕಬೇಕು.
ಮಣ್ಣಿನ ಸತ್ವ
ಮಣ್ಣಿನ ರಚನೆನೂ ಚೇಂಜ್ ಮಾಡುತ್ತೆ ಅದು. ಅದರಿಂದ ಹಿಂಗಾಗಿ ಬೇಕೇ ಬೇಕಾಗುತ್ತೆ. ಅದೇನು ನಮಗೆ ಒಂದು ಒಳ್ಳೆ ಇದು ನಮಗೆ ಸಿಗುತ್ತೆ. ಎಲ್ಲ ನಾವು ಸುಮ್ಮನೆ ಹಾಕಿದ್ದು ಇದು ಕೂಡ ಹಾಳಾಗಿಬಿಡುತ್ತೆ ನಾವು ಹಾಕಿದ ಗೊಬ್ಬರ. ಯಾಕಂದ್ರೆ ಬರೀ ಫಿಫ್ಟಿ ಪರ್ಸೆಂಟ್ ತೊಗೊಂಡು ಫಿಫ್ಟಿ ಪರ್ಸೆಂಟ್ ಮಣ್ಣಿನಲ್ಲೇ ಉಳಿದು ಬಿಡುತ್ತೆ. ಆ ಉದ್ದೇಶಕ್ಕೆ ಹ್ಯೂಮಿಕ್ ಆಸಿಡ್ ಹಾಕ್ಬೇಕು. ನಾನೇನು ಮಾಡಿದೆ, ಈಗ ಒಂದೇ ಇಪ್ಪತ್ತೊಂದು ದಿನದ ನಂತರ ನಾನು ಅದನ್ನ ಅಷ್ಟು ಮಾಡಿ ನಾ ಚೆನ್ನಾಗಿ ಬೋದೆರ್ಸಿ ಕಳೆ ನಿರ್ವಹಣೆ ಮಾಡಿಕೊಂಡು ನೀರು ಹಾಸ್ಕೊಂಡ್ರೆ ನಲ್ವತ್ತೈದರ ನಂತರ ನಮ್ಗೆ ಏನು ಬರುತ್ತೆ ರೀ, ತೆನೆ ಬರುತ್ತೆ, ಅಥವಾ ಬಗಲು ಇಡುತ್ತೆ ಅಂತಾರ, ಒಂದು ಮಗು ಸಣ್ಣ ಇದಾಗುತ್ತಾ ಅಂತ ಹೇಳ್ತಾರೆ, ನಮ್ಮ ಕಡೆ ಸಣ್ಣ ತೆನೆ ಇಡುತ್ತೆ ಅಂತಾರಲ್ಲ. ಆ ಸಂದರ್ಭದಲ್ಲಿ ನಾವು ಎರಡು ಚೀಲ ಯೂರಿಯಾ, ಒಂದು ಚೀಲ ಪೊಟ್ಯಾಶ್ ಕೊಡೋದ್ರಿಂದ ಒಳ್ಳೆಯ ನಮ್ಗೆ ಬೆಳೆ ಸಿಗುತ್ತೆ, ಒಂದು ಒಳ್ಳೆ ಇಳುವರಿ ಪಡೆಯಕ್ಕೆ ನಮ್ಗೆ. ಯಾಕಂದ್ರೆ ಆ ಸಂದರ್ಭದಲ್ಲಿ ಕಾಳು ಕಟ್ಟಬೇಕಾಗಿರುತ್ತೆ, ತೆನೆ ಗಟ್ಟಿಮುಟ್ಟಾಗಬೇಕಾಗಿರುತ್ತೆ, ಗಿಡ ಗಟ್ಟಿಮುಟ್ಟಾಗಿರ್ಬೇಕಾಗುತ್ತೆ. ಯಾವುದೇ ರೋಗ ಬಾಧೆ ಬರ್ಲಾರ್ದಂಗೆ ಆಗ್ಬೇಕಪ್ಪ ಅಂದ್ರೆ ನಾವು ಪೊಟ್ಯಾಶ್ ಕೊಡೋದ್ರಿಂದ ಒಳ್ಳೆ ಕಾಳು, ಒಳ್ಳೆ ಇಳುವರಿ, ಒಳ್ಳೆ ತೂಕ ಸಿಗುತ್ತೆ. ಹೀಗಾಗಿ ನಾವು ಪೊಟ್ಯಾಶ್ ಮಿಕ್ಸ್ ಮಾಡಿ ಎರಡನೇ ಸಲ ನಾವು ಗೊಬ್ಬರ ಕೊಡೋದ್ರಿಂದ ನಮ್ಗೆ ಅನುಕೂಲ ಆಗುತ್ತೆ. ನಾವು ಇಲ್ಲ ಕೆಲವು ಜನ ಏನು ಮಾಡ್ತಾರೆ, ಕಾಂಪ್ಲೆಕ್ಸ್ ಕೊಡ್ತಾರೆ. ಒಟ್ಟು ಒಟ್ಟಾರೆ ಏನು ಮಾಡ್ಬೋದು, ನಾವು ಪೊಟ್ಯಾಷನ್ನು ಸಾರಜನಕ ಜೊತೆಗೆ ಪೊಟ್ಯಾಷನ್ನು ಕೊಡೋದು ಭಾಳಷ್ಟು ಸೂಕ್ತ ಆಗುತ್ತೆ. ಆ ಸಂದರ್ಭದಲ್ಲಿ ಈ ಕೊಟ್ಟರೆ ಈ ಥರ ನಾವು ಗೊಬ್ಬರ ನಿರ್ವಹಣೆ ಮಾಡ್ಕೊಂಡ್ರೆ ಮೂಲ ಗೊಬ್ಬರವಾಗಿ ನೋಡ್ರಿ, ಒಂದ್ಸಲ ನೀವು ಬೇಕಾದ್ರೆ ಒಂದು ಎಲ್ಲಾರ ಪೇಪರ್ನೇ ಬರೆದಿಟ್ಕೊಳ್ರಿ, ಇಲ್ಲ ಅಂದ್ರೆ ನೀವೇನು ಮಾಡ್ರಿ, ಒಂದು ಎಲ್ಲ ಒಂದು ಇದ್ರ ಮನ್ಯಾಗ ಬರೆದಿಟ್ಟಿರಿ, ಯಾಕಂದ್ರೆ ನಮ್ಮ ನೆನಪು ಉಳಿಯಂಗಿಲ್ಲ. ಇಲ್ಲಾಂದ್ರೆ ನಮ್ದು ವಿಡಿಯೋ ಬರುತ್ತಲ್ರಿ, ವಿಡಿಯೋದಾಗ ಬೇಕಾದ್ರೆ ನಾವು ಅಲ್ಲಲ್ಲೇ ನಾವು ಲಾಸ್ಟಿಗೆ ಕೊಡ್ತೀವಿ, ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ರಿ ಒಂದು ಫೋಟೋನ. ನೀವು ಯಾವತ್ನಾಗ ಯಾವ ಗೊ ಗೊಬ್ಬರ ಹಾಕಬೇಕು, ಯಾವತ್ನಾಗ ಏನು ಮಾಡ್ಬೇಕಂತ ನಿರ್ವಹಣೆ ಗೊಬ್ಬರ ಇದೊಂದು ಸರಿಯಾಗಿ ನಿರ್ವಹಣೆ ಮಾಡಿದ್ರೆ ನಮ್ಗೆ ಒಂದು ಒಳ್ಳೆ ಇಳುವರಿ ಬಂದ ಬರುತ್ತೆ. ಗೊಬ್ಬರ ಅನ್ನಕ ಈ ಥರ ಸಾಲಿನಾಗ ಆದಷ್ಟು ಕೊಡೋ ವ್ಯವಸ್ಥೆ ಮಾಡ್ಕೋಬೇಕು. ಅದನ್ನು ನಿಖರವಾಗಿ ನಾವು ಕೊಟ್ಕೊಂಡು ಹೋದ್ರೆ ನಮ್ಗೆ ಒಂದು ಒಳ್ಳೆ ಬೆಳೆ ಸಿಗುತ್ತೆ.
ನಾ ನಿಮಗೆ ಮೂಲ ಗೊಬ್ಬರ ಹೇಳಿದ್ದು ಮೂರು ಟೈಪ್ ನೆನಪಿಟ್ಕೊಳ್ರಿ. ಮತ್ತೊಂದು ಸಲ ಹೇಳ್ತೀನಿ. ಒಂದು ಚೀಲ ಡಿ ಎ ಪಿ, ಒಂದು ಚೀಲ ಪೊಟ್ಯಾಶ್, ಒಂದು ಐದು ಕೆ ಜಿ ಜಿಂಕ್ ಸಲ್ಫೇಟ್ ಮೂಲ. ಇದು ಇಲ್ಲಪ್ಪ ಅಂದ್ರೆ ಹದಿನೆಂಟು ಇಪ್ಪತ್ತಾರು ಇಪ್ಪತ್ತಾರು ಐದು ಕೆ ಜಿ ಜಿಂಕ್ ಸಲ್ಫೇಟ್. ಅದು ಇಲ್ಲಪ್ಪ ಅಂದ್ರೆ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಅದ್ರ ಜೊತೆಗೆ ಆಯಿತಾ. ನೀವು ಮತ್ತೆ ಏನು ಮಾಡೋದು, ಇಪ್ಪತ್ತೊಂದು ದಿವಸ ಈ ಥರ ಹುಟ್ಟಿರುತ್ತೆ ಕಳೆ ನಿರ್ವಹಣೆ ಮಾಡಿಕೊಂಡು ಬೋದೇರ್ಸೋ ಸಂದರ್ಭದಲ್ಲಿ ಐದು ಕೆ ಎಕರೆಗೆ ಒಂದು ಕೆ ಜಿ ಹಂಗೆ ಹ್ಯೂಮಿಕ್ ಆಸಿಡ್ ಅದೊಂದು ಒಂದು ಚೀಲ ಯೂರಿಯಾ ಕೊಟ್ಟರೆ ಅದು ಹ್ಯೂಮಿಕ್ ಆಸಿಡ್ ಒಳ್ಳೆಯ ಬೆಳೆಗೆ ಒಂದು ಬೇರುಗಳಿಗೆ ಒಳ್ಳೆಯ ಒಂದು ಬೆಳವಣಿಗೆ ಕೊಡುತ್ತೆ. ಅದನ್ನು ಹಾಕ್ಕೊಳ್ಳೋದು ಮರಿಬೇಡ್ರಿ. ಜೊತೆಗೆ ಮತ್ತೇನು ತೆನೆ ಇಡುವ ಸಂದರ್ಭದಲ್ಲಿ ಒಂದು ಎರಡು ಚೀಲ ಯೂರಿಯಾ, ಪೊಟ್ಯಾಶ್ ಅಥವಾ ಕಾಂಪ್ಲೆಕ್ಸ್ ಬಳಸೋದ್ರಿಂದ ನಮಗೆ ಒಂದು ಒಳ್ಳೆಯ ಬೆಳೆ ಸಿಕ್ಕೇ ಸಿಗುತ್ತೆ. ಇದನ್ನು ನಾವು ಲಾಸ್ಟ್ಗೆ ನಾವು ಏನು ಯಾವ ಸಂದರ್ಭದಲ್ಲಿ ಹಾಕ್ಬೇಕು ಅನ್ನೋ ಫೋಟೋನ ಹಾಕ್ನಂತ ಮೊದಲು ಹೇಳಿದ್ನಲ್ಲ, ಹಂಗೆ ಹಾಕ್ತೀವಿ. ಸ್ಕ್ರೀನ್ಶಾಟ್ರ ಮಾಡ್ಕೊಡ್ರಿ, ಇಲ್ಲ ನೆನಪರ ಇಟ್ಕೊಳ್ರಿ. ಈ ಥರ ಗೊಬ್ಬರ ನಿರ್ವಹಣೆ ಮಾಡಿದ್ರೆ ಒಂದು ಒಳ್ಳೆಯ ಬೆಳೆ ಸಿಗುತ್ತೆ.